ಎಲ್ಲರಿಗೂ ನಮಸ್ಕಾರ. ಸಾನ್ವಿ ಎಕ್ಸಾಮ್ ಅಕಾಡೆಮಿಗೆ ಎಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಇವತ್ತು ಅದೇ KAS ಪ್ರಶ್ನೆಗಳ ವಿಶ್ಲೇಷಣೆಯನ್ನು ಏನು AI ಟೂಲ್ಗಳನ್ನು ಬಳಸ್ಕೊಂಡು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಬಳಸ್ಕೊಂಡು ಎಕ್ಸ್ಪ್ಲನೇಷನ್ ಮಾಡುವಂತಹ ಒಂದು ವೀಡಿಯೋಸ್ಗಳನ್ನ ಮಾಡ್ತಾಯಿದ್ದೆ. ಸೊ ಅದರ ಒಂದು ಪಾರ್ಟಾಗಿ 13 ಕ್ವಶನ್ಗಳನ್ನು ಅದೇ ಥರ AI ಬಳಸ್ಕೊಂಡು ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೆ. ಇವತ್ತು 14ನೇ ಪ್ರಶ್ನೆ. ಖಂಡಿತ ಈ ಪ್ರಶ್ನೆಯ ಸಹ ವಿತ್ AI tool ಅಂದರೆ ಜೆಮಿನಿ AI ಟೂಲ್ನ ಬಳಸ್ಕೊಂಡು ಇನ್ ಡೀಟೇಲ್ ಆಗಿ ಇವತ್ತು ಎಕ್ಸ್ಪ್ಲನೇಷನ್ ನೋಡ್ತಾ ಹೋಗೋಣ. ಖಂಡಿತ ವೆರಿ ಇನ್ಫಾರ್ಮೇಷನ್, ಒಳ್ಳೆ ಇನ್ಫಾರ್ಮೇಷನ್ನ ನಮಗೆ ಒಂದು AI tool ಕೊಡುತ್ತೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇವತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ ಮಕ್ಕಳಿಗೆ ತುಂಬ ಯೂಸ್ಫುಲ್ ಆಗಿದೆ ಅನ್ನೋದಕ್ಕೋಸ್ಕರ ನಾನು ಈ ಥರ ವೀಡಿಯೋಸ್ಗಳನ್ನ ಮಾಡ್ತಾಯಿದ್ದೀನಿ. ಸೊ 14ನೇ ಪ್ರಶ್ನೆ ಏನು ಹೇಳುತ್ತೆ ಅಂದರೆ, ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಮೋಯರ್ ನದಿ ಕರ್ನಾಟಕ ಮತ್ತು ತಮಿಳುನಾಡು ಗಡಿಗಳಲ್ಲಿ ಹರಿಯುತ್ತದೆ. ಬಿ ಪಾಲಾರ್ ನದಿ ಕಾವೇರಿ ನದಿಯ ಉಪನದಿ. ಸಿ ಮಂಜಿರಾ ನದಿಯ ಉಪನದಿ ಕಾರಂಜ ಮತ್ತು ಗೋದಾವರಿ ಉಪನದಿ ಮಂಜಿರಾ. ಡಿ ಉತ್ತರ ಪಿನಾಕಿನಿ ಅಂತಾರಾಜ್ಯ ನದಿಯಾಗಿದ್ದು ಕರ್ನಾಟಕ ಮತ್ತು ಆಂಧ್ರ ಪ್ರದೇಶದ ನಡುವೆ ಹರಿಯುತ್ತದೆ. ಇದು ನಂದಿದುರ್ಗ ಬೆಟ್ಟದಲ್ಲಿ ಉಗಮಿಸುತ್ತದೆ. ಒಟ್ಟು 4 ಸ್ಟೇಟ್ಮೆಂಟ್ಗಳು ಎಲ್ಲ ನದಿಗಳ ಬಗ್ಗೆಯೇ ಇದೆ. ಎಲ್ಲ ನದಿಗಳ ಬಗ್ಗೆಯೇ ಇನ್ ಡೀಟೇಲಾಗಿ ಕೊಟ್ಟಿದ್ದಾನೆ. ಬಟ್ ಅಂದರೆ ತುಂಬ ಡೀಪ್ ಕ್ವಶನ್ ಹೌದು, ಬಟ್ ತುಂಬ ಎಲ್ಲ ನದಿಗಳ ಬಗ್ಗೆ ಗೊತ್ತಿದ್ದರೆ ಮಾತ್ರ ಇದಕ್ಕೆ ಆನ್ಸರ್ನ ಮಾಡ್ಬೋದು. ಈ ಕೆಳಗಿನ ಆಯ್ಕೆಗಳನ್ನು ಸರಿಯಾದ ಉತ್ತರನ ಆರಿಸಿ ಅಂತ ಹೇಳಿ ಎಲ್ಲ ಹೇಳಿಕೆಗಳು ಸರಿಯಾಗಿವೆ, 3 ಹೇಳಿಕೆಗಳು ಮಾತ್ರ ಸರಿಯಾಗಿವೆ, 2 ಹೇಳಿಕೆಗಳು ಮಾತ್ರ ಸರಿಯಾಗಿವೆ ಅನ್ನೋದು ಆಪ್ಷನ್ನು. ಓಕೆ, ಇದಕ್ಕೆ ಆನ್ಸರ್ನ ಮತ್ತು ಈ ಒಂದು ಪ್ರಶ್ನೆಯನ್ನು ತುಂಬ ಏನು ಡೆಪ್ತಾಗಿ ವಿಶ್ಲೇಷಣೆ ಮಾಡೋದನ್ನು AI tool ಬಳಸ್ಕೊಂಡು ಮಾಡೋಣ. ಖಂಡಿತ ತುಂಬ ಡೆಪ್ತಾದಂಥ ಆನ್ಸರ್ಸ್ಗಳನ್ನ ಕೊಟ್ಟಿದೆ. ನಾನೇನು ಕೇಳಿದ್ದೆ, ಅದು ಏನು ಕೊಟ್ಟಿದೆ ಅನ್ನೋದನ್ನು ಇನ್ ಡೀಟೇಲ್ ನೋಡ್ತಾ ಹೋಗೋಣ. ಓಕೆ, ನಾನೇನು ಕೇಳಿದ್ದೆ ಮೊದಲಿಗೆ, ಮೋಯರ್ ನದಿಯು ಯಾವ ರಾಜ್ಯಗಳ ಗಡಿಯಾಗಿ ಹರಿಯುತ್ತದೆ ಅಂತ ಕೇಳಿದ್ದೆ. ಯಾವ ರಾಜ್ಯಗಳ ಗಡಿಯಾಗಿ ಹರಿಯುತ್ತದೆ ಅಂತ ಕೇಳಿದ್ದೆ. ಅದೇನು ಹೇಳುತ್ತೆ ಅಂತ ನೋಡೋಣ.
ಮೊಯರ್ ನದಿಯು ದಕ್ಷಿಣ ಭಾರತದಲ್ಲಿ ಹರಿಯುವ ಒಂದು ನದಿಯಾಗಿದ್ದು, ಇದು ಪ್ರಮುಖವಾಗಿ ಕರ್ನಾಟಕ ಮತ್ತು ತಮಿಳುನಾಡು ರಾಜ್ಯಗಳ ಗಡಿಯಾಗಿ ಹರಿಯುತ್ತದೆ. ಈ ನದಿಯು ಕರ್ನಾಟಕದ ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಬಳಿ ಹುಟ್ಟಿ ತಮಿಳುನಾಡಿನ ನೀಲಗಿರಿ ಜಿಲ್ಲೆಯ ಮೂಲಕ ಹರಿಯುತ್ತದೆ. ಮೊಯರ್ ನದಿಯು ಈ ಎರಡು ರಾಜ್ಯಗಳ ನಡುವೆ ನೈಸರ್ಗಿಕ ಗಡಿಯನ್ನು ರೂಪಿಸುತ್ತದೆ. ಇದಲ್ಲದೆ ಮೊಯರ್ ನದಿಯು ಪಶ್ಚಿಮ ಘಟ್ಟಗಳ ಭಾಗವಾಗಿರುವ ನೀಲಗಿರಿ ಬೆಟ್ಟಗಳ ಪ್ರದೇಶದಲ್ಲಿ ತನ್ನ ಪಯಣವನ್ನು ಮುಂದುವರಿಸುತ್ತದೆ ಮತ್ತು ಭವಾನಿ ನದಿಯನ್ನು ಸೇರುತ್ತದೆ. ಭವಾನಿ ನದಿಯು ನಂತರ ಕಾವೇರಿ ನದಿಯನ್ನು ಸೇರುತ್ತದೆ. ಸಾರಾಂಶವಾಗಿ, ಮೊಯರ್ ನದಿಯು ಮುಖ್ಯವಾಗಿ ಕರ್ನಾಟಕ ಮತ್ತು ತಮಿಳುನಾಡು ರಾಜ್ಯಗಳ ಗಡಿಯಾಗಿ ಹರಿಯುತ್ತದೆ.
ಓಕೆ, ಇಲ್ಲಿ ಏನು ಸಿಗ್ತದೆ ನಮಗೆ ಮುಖ್ಯವಾಗಿ? ಇದು ಒಂದು ದಕ್ಷಿಣ ಭಾರತದಲ್ಲಿ ಹರಿಯುವ ಒಂದು ಪ್ರಮುಖ ನದಿ. ಇದು ಕರ್ನಾಟಕ ಮತ್ತು ತಮಿಳು ರಾಜ್ಯಗಳ ಗಡಿಯಾಗಿ ಹರಿಯುತ್ತದೆ. ಜೊತೆಗೆ ಇನ್ ಡೀಟೇಲ್ ಆಗಿ ಬೇರೆ ಬೇರೆ ರೀತಿಯಾದ ಇನ್ ಡೀಟೇಲ್ಸ್ ಕೊಡ್ತು. ಅದು ಎಲ್ಲಿ ಹುಟ್ಟುತ್ತೆ? ಅದು ಗುಂಡ್ಲುಪೇಟೆ ತಾಲೂಕಿನ ಬಳಿ ಹುಟ್ಟುತ್ತೆ. ವೆರಿ ಇಂಪಾರ್ಟೆಂಟ್ ನೋಡಿ, ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಬಳಿ ಹುಟ್ಟುತ್ತೆ. ಜೊತೆಗೆ ತಮಿಳುನಾಡಿನ ನೀಲಗಿರಿ ಜಿಲ್ಲೆಯ ಮೂಲಕ ಹರಿಯುತ್ತೆ ಅಂತೇಳಿ ಇನ್ ಡೀಟೇಲ್ ಆಗಿ ಕೊಡ್ತು. ಲಾಸ್ಟಿಗೆ ಏನು ಕೊಡ್ತು? ಮೊಯರ್ ನದಿಯು ಮುಖ್ಯವಾಗಿ ಕರ್ನಾಟಕ ಮತ್ತು ತಮಿಳುನಾಡು ರಾಜ್ಯಗಳ ಗಡಿಯಾಗಿ ಹರಿಯುತ್ತದೆ ಅಂತೇಳಿ ನಮಗೆ ಇನ್ ಡೀಟೇಲ್ ಆಗಿ ಕೊಡ್ತು. ಓಕೆ, ನೆಕ್ಸ್ಟ್ ನಾನೇನು ಕೇಳಿದ್ದೆ? ಕಾವೇರಿ ನದಿಯ ಉಪನದಿಗಳು ಯಾವುವು ಅಂತ ಕೇಳಿದ್ದೆ. ಕಾವೇರಿ ನದಿಯ ಉಪನದಿಗಳು ಯಾವುವು? ಸೊ ಅದೇನು ಆನ್ಸರ್ ಕೊಟ್ಟಿದ್ದೆ ಅಂತ ನೋಡೋಣ.
ಖಂಡಿತ. ಕಾವೇರಿ ನದಿಯ ಪ್ರಮುಖ ಉಪನದಿಗಳ ಪಟ್ಟಿಯನ್ನು ಕೆಳಗೆ ನೀಡಲಾಗಿದೆ. ಕಾವೇರಿ ನದಿಯು ಹಲವಾರು ಉಪನದಿಗಳನ್ನು ಹೊಂದಿದ್ದು, ಅವುಗಳನ್ನು ಮುಖ್ಯವಾಗಿ ಎರಡು ಗುಂಪುಗಳಾಗಿ ವಿಂಗಡಿಸಬಹುದು: ಬಲದಂಡೆಯ ಉಪನದಿಗಳು ಮತ್ತು ಎಡದಂಡೆಯ ಉಪನದಿಗಳು. ಬಲದಂಡೆಯ ಉಪನದಿಗಳು, ರೈಟ್ ಬ್ಯಾಂಕ್ ಟ್ರಿಬ್ಯೂಟರೀಸ್. ಲಕ್ಷ್ಮಣತೀರ್ಥ, ಇದು ಕಾವೇರಿಯ ಬಲದಂಡೆಯ ಪ್ರಮುಖ ಉಪನದಿ. ಕರ್ನಾಟಕದ ಕೊಡಗು ಜಿಲ್ಲೆಯಲ್ಲಿ ಹುಟ್ಟುತ್ತದೆ. ಕಬಿನಿ, ಕಪಿಲ, ಇದು ಕೂಡ ಪ್ರಮುಖ ಉಪನದಿ. ಕೇರಳದ ವಯನಾಡ್ ಜಿಲ್ಲೆಯಲ್ಲಿ ಹುಟ್ಟಿ ಕರ್ನಾಟಕದ ಮೂಲಕ ಹರಿಯುತ್ತದೆ. ಇದು ತ್ರಿವೇಣಿ ಸಂಗಮದಲ್ಲಿ ಕಾವೇರಿಯನ್ನು ಸೇರುತ್ತದೆ, ಟಿ ನರಸೀಪುರದ ಬಳಿ. ಸುವರ್ಣಾವತಿ, ಇದು ಕರ್ನಾಟಕದ ಚಾಮರಾಜನಗರ ಜಿಲ್ಲೆಯಲ್ಲಿ ಹುಟ್ಟಿ ಕಾವೇರಿಯನ್ನು ಸೇರುತ್ತದೆ. ಭವಾನಿ, ಇದು ತಮಿಳುನಾಡಿನ ಪಶ್ಚಿಮ ಘಟ್ಟಗಳಲ್ಲಿ ಹುಟ್ಟಿ ಕಾವೇರಿಯನ್ನು ಸೇರುವ ಪ್ರಮುಖ ಉಪನದಿ. ಇದು ತಮಿಳುನಾಡಿನ ಜೀವನಾಡಿ ಎಂದು ಪರಿಗಣಿಸಲ್ಪಡುತ್ತದೆ. ನೊಯ್ಯಲ್, ಇದು ಕೂಡ ತಮಿಳುನಾಡಿನಲ್ಲಿ ಹರಿಯುವ ಉಪನದಿ. ಕೊಯಮತ್ತೂರು ಪ್ರದೇಶದ ಮೂಲಕ ಹರಿದು ಭವಾನಿ ನದಿಯನ್ನು ಸೇರುತ್ತದೆ ಮತ್ತು ಭವಾನಿ ನಂತರ ಕಾವೇರಿಯನ್ನು ಸೇರುತ್ತದೆ. ಅಮರಾವತಿ, ಇದು ತಮಿಳುನಾಡಿನ ಪಶ್ಚಿಮ ಘಟ್ಟಗಳಲ್ಲಿ ಹುಟ್ಟಿ ಕಾವೇರಿಯನ್ನು ಸೇರುವ ಇನ್ನೊಂದು ಪ್ರಮುಖ ಉಪನದಿ. ಎಡದಂಡೆಯ ಉಪನದಿಗಳು, ಲೆಫ್ಟ್ ಬ್ಯಾಂಕ್ ಟ್ರಿಬ್ಯೂಟರೀಸ್. ಹಾರಂಗಿ, ಇದು ಕೊಡಗು ಜಿಲ್ಲೆಯಲ್ಲಿ ಹುಟ್ಟಿ ಕಾವೇರಿಯನ್ನು ಸೇರುತ್ತದೆ. ಹಾರಂಗಿ ಜಲಾಶಯವು ಈ ನದಿಗೆ ಕಟ್ಟಲಾಗಿದೆ. ಹೇಮಾವತಿ, ಇದು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಹುಟ್ಟಿ ಹಾಸನ ಮತ್ತು ಮಂಡ್ಯ ಜಿಲ್ಲೆಗಳ ಮೂಲಕ ಹರಿದು ಕಾವೇರಿಯನ್ನು ಸೇರುತ್ತದೆ. ಹೇಮಾವತಿ ಜಲಾಶಯವು ಗೊರೂರಿನ ಬಳಿ ಇದೆ. ಶಿಂಷಾ, ಇದು ಕರ್ನಾಟಕದ ತುಮಕೂರು ಜಿಲ್ಲೆಯಲ್ಲಿ ಹುಟ್ಟಿ ಮಂಡ್ಯ ಜಿಲ್ಲೆಯ ಮೂಲಕ ಹರಿದು ಕಾವೇರಿಯನ್ನು ಸೇರುತ್ತದೆ. ಅರ್ಕಾವತಿ, ಇದು ನಂದಿ ಬೆಟ್ಟಗಳಲ್ಲಿ ಹುಟ್ಟಿ ಬೆಂಗಳೂರು ಗ್ರಾಮಾಂತರ, ರಾಮನಗರ ಜಿಲ್ಲೆಗಳ ಮೂಲಕ ಹರಿದು ಕಾವೇರಿಯನ್ನು ಸೇರುತ್ತದೆ. ಬೆಂಗಳೂರಿನ ಕುಡಿಯುವ ನೀರಿನ ಪ್ರಮುಖ ಮೂಲಗಳಲ್ಲಿ ಒಂದು. ಸಾರಾಂಶ: ಕಾವೇರಿ ನದಿಯು ಹಲವಾರು ಉಪನದಿಗಳನ್ನು ಹೊಂದಿದ್ದು, ಇವುಗಳು ಕಾವೇರಿ ಜಲಾನಯನ ಪ್ರದೇಶವನ್ನು ಶ್ರೀಮಂತಗೊಳಿಸಿವೆ. ಇವುಗಳಲ್ಲಿ ಮುಖ್ಯವಾದವುಗಳೆಂದರೆ ಲಕ್ಷ್ಮಣತೀರ್ಥ, ಕಬ್ಬಿನಿ, ಸುವರ್ಣಾವತಿ, ಭವಾನಿ, ನೊಯ್ಯಲ್, ಅಮರಾವತಿ ಬಲದಂಡೆ ಮತ್ತು ಹಾರಂಗಿ, ಹೇಮಾವತಿ, ಶಿಂಷಾ, ಅರ್ಕಾವತಿ ಎಡದಂಡೆ. ಈ ಉಪನದಿಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ಕೇಳಬಹುದು.
ಓಕೆ, ನೋಡಿ ಎಷ್ಟು ಇನ್ ಡೀಟೇಲ್ ಆಗಿ ನಮಗೆ ಕಾವೇರಿಯ ಉಪನದಿಗಳ ಬಗ್ಗೆ ಕೊಡ್ತು. ಕಾವೇರಿ ಉಪನದಿಗಳಲ್ಲಿ ಬಲದಂಡೆ ಉಪನದಿಗಳು ಯಾವುವು, ಎಡದಂಡೆ ಉಪನದಿಗಳು ಯಾವುವು ಮತ್ತು ಅವುಗಳ ಪ್ರಮುಖವಾಗಿ ಎಲ್ಲಿ ಹುಟ್ಟುತ್ತವೆ ಅನ್ನೋದು ಇನ್ ಡೀಟೇಲ್ ಆಗಿ ಕೊಡುತ್ತೆ. ಬಲದಂಡೆ ಉಪನದಿಗಳಲ್ಲಿ ಲಕ್ಷ್ಮಣ ತೀರ್ಥ, ಕಬಿನಿ, ಸುವರ್ಣಾವತಿ, ಭವಾನಿ. ಸೊ ಅಂದರೆ ಬರೀ ಕರ್ನಾಟಕ ಅಂತಲ್ಲ, ಒಟ್ಟು ಇನ್ ಡೀಟೇಲಾಗಿ ಯಾವ ಯಾವ ಸ್ಟೇಟ್ಗಳಿರುತ್ತೆ ಆ ಸ್ಟೇಟ್ಗಳೆಲ್ಲ ಉಪನದಿಗಳನ್ನು ಕೊಡುತ್ತು. ನೋಯಲ್ಲು, ಅಮರಾವತಿ. ಹಾಗೆಯೇ ಎಡದಂಡೆಯ ಉಪನದಿಗಳಲ್ಲಿ ಹಾರಂಗಿ, ಹೇಮಾವತಿ, ಶಿಂಷ, ಅರ್ಕಾವತಿ. ಸೊ ಟೋಟಲಾಗಿ ಸಾರಾಂಶ ಸಹ ಕೊಡ್ತು, ಇನ್ ಡೀಟೇಲಾಗಿ ಡೆಪ್ತಾಗಿ ಕೊಡ್ತು. ಕಾವೇರಿ ಉಪನದಿಗಳು ಯಾವುವು ಅಂತ ಕೇಳಿದಾಗ ಇನ್ ಡೀಟೇಲಾಗಿ ಅದು ಕೊಡ್ತು. ನೆಕ್ಸ್ಟ್ ನಾನೇನು ಕೇಳಿದ್ದೆ ಆ ಕ್ವಶನ್ ರಿಲೇಟೆಡ್ಗೆ ಮಂಜೀರಾ ನದಿಯ ಉಪನದಿಗಳಿಗೆ ಕೇಳಿದ್ದೆ. ಮಂಜೀರಾ ನದಿಯ ಉಪನದಿಗಳ ಬಗ್ಗೆ ಕೇಳಿದ್ದೆ. ಏನು ಹೇಳಿದೆ ಅಂತ ನೋಡೋಣ.
ಖಂಡಿತ. ಮಂಜೀರ ನದಿಯ ಪ್ರಮುಖ ಉಪನದಿಗಳ ಬಗ್ಗೆ ಮಾಹಿತಿ ಇಲ್ಲಿದೆ. ಮಂಜೀರ ನದಿಯು ದಕ್ಷಿಣ ಭಾರತದ ಪ್ರಮುಖ ನದಿಗಳಲ್ಲಿ ಒಂದು. ಇದು ಮಹಾರಾಷ್ಟ್ರ, ಕರ್ನಾಟಕ ಮತ್ತು ತೆಲಂಗಾಣ ರಾಜ್ಯಗಳ ಮೂಲಕ ಹರಿಯುತ್ತದೆ. ಈ ನದಿಯು ಗೋದಾವರಿ ನದಿಯ ಪ್ರಮುಖ ಉಪನದಿಯಾಗಿದೆ. ಮಂಜೀರ ನದಿಯು ಅನೇಕ ಉಪನದಿಗಳನ್ನು ಹೊಂದಿದೆ. ಅವು ಈ ಕೆಳಗಿನಂತಿವೆ. ಪ್ರಮುಖ ಉಪನದಿಗಳು: ತೀರ್ನಾ ನದಿ. ಇದು ಮಂಜೀರ ನದಿಯ ಪ್ರಮುಖ ಉಪನದಿಗಳಲ್ಲಿ ಒಂದು. ಇದು ಮಹಾರಾಷ್ಟ್ರದಲ್ಲಿ ಹುಟ್ಟಿ ಕರ್ನಾಟಕದ ಮೂಲಕ ಹರಿಯುತ್ತದೆ ಮತ್ತು ಮಂಜೀರ ನದಿಯನ್ನು ಸೇರುತ್ತದೆ. ತೀರ್ನಾ ನದಿಯು ತನ್ನದೇ ಆದ ಉಪನದಿಗಳನ್ನು ಹೊಂದಿದೆ. ಕರಂಜ ನದಿ. ಇದು ಕೂಡ ಮಂಜೀರ ನದಿಯ ಪ್ರಮುಖ ಉಪನದಿ. ಇದು ಕರ್ನಾಟಕ ಮತ್ತು ಮಹಾರಾಷ್ಟ್ರ ಗಡಿಯ ಪ್ರದೇಶದಲ್ಲಿ ಹುಟ್ಟಿ ಮಂಜೀರ ನದಿಯನ್ನು ಸೇರುತ್ತದೆ. ಕರಂಜ ನದಿಗೆ ಕರಂಜ ಜಲಾಶಯವನ್ನು ನಿರ್ಮಿಸಲಾಗಿದೆ. ಹಳ್ಳದ ಹಳ್ಳ. ಇದು ಸಣ್ಣ ಉಪನದಿಯಾಗಿದ್ದು ಕರ್ನಾಟಕದ ಬೀದರ್ ಜಿಲ್ಲೆಯಲ್ಲಿ ಹರಿಯುತ್ತದೆ ಮತ್ತು ಮಂಜೀರ ನದಿಯನ್ನು ಸೇರುತ್ತದೆ. ಇದನ್ನು ಕೆಲವೊಮ್ಮೆ ಹಳ್ಳದ ಹೊಳೆ ಎಂದು ಕರೆಯುತ್ತಾರೆ. ಮುಳಗೇರಿ ಹಳ್ಳ. ಇದು ಕೂಡ ಚಿಕ್ಕ ಉಪನದಿ. ಇದು ಕರ್ನಾಟಕದ ಬೀದರ್ ಜಿಲ್ಲೆಯಲ್ಲಿ ಹರಿದು ಮಂಜೀರ ನದಿಯನ್ನು ಸೇರುತ್ತದೆ. ಘರ್ನಿ ನದಿ. ಇದು ಮಂಜೀರ ನದಿಯ ಇನ್ನೊಂದು ಉಪನದಿ. ಇದು ಮಹಾರಾಷ್ಟ್ರದಲ್ಲಿ ಹುಟ್ಟಿ ಮಂಜೀರ ನದಿಯನ್ನು ಸೇರುತ್ತದೆ. ಉಪನದಿಗಳ ವಿಂಗಡಣೆ. ಮಂಜೀರ ನದಿಯ ಉಪನದಿಗಳನ್ನು ಸ್ಪಷ್ಟವಾಗಿ ಬಲದಂಡೆ ಅಥವಾ ಎಡದಂಡೆ ಎಂದು ವಿಂಗಡಿಸುವುದು ಕಷ್ಟಕರವಾಗಿದೆ, ಏಕೆಂದರೆ ಈ ನದಿಯು ವಿವಿಧ ದಿಕ್ಕುಗಳಿಂದ ಹರಿಯುವ ಉಪನದಿಗಳನ್ನು ಹೊಂದಿದೆ. ಆದಾಗ್ಯೂ ಪ್ರಮುಖವಾದವುಗಳನ್ನು ಪಟ್ಟಿ ಮಾಡಲಾಗಿದೆ. ಹೆಚ್ಚುವರಿ ಮಾಹಿತಿ. ಮಂಜೀರ ನದಿಯು ಮರಾಠವಾಡ ಪ್ರದೇಶದ ಪ್ರಮುಖ ನದಿಯಾಗಿದ್ದು, ಈ ಪ್ರದೇಶದ ಕೃಷಿ ಮತ್ತು ನೀರಾವರಿಗೆ ಬಹಳ ಮುಖ್ಯವಾಗಿದೆ. ಮಂಜೀರ ನದಿಯ ಜಲಾನಯನ ಪ್ರದೇಶದಲ್ಲಿ ಹಲವಾರು ಜಲಾಶಯಗಳನ್ನು ನಿರ್ಮಿಸಲಾಗಿದೆ. ಅವುಗಳಲ್ಲಿ ಮಂಜೀರ ಜಲಾಶಯ ಮತ್ತು ಕರಂಜಾ ಜಲಾಶಯಗಳು ಪ್ರಮುಖವಾಗಿವೆ. ಮಂಜೀರ ನದಿಯು ವನ್ಯಜೀವಿಗಳಿಗೆ ಮತ್ತು ಪರಿಸರ ವ್ಯವಸ್ಥೆಗೆ ಮಹತ್ವದ ನದಿಯಾಗಿದೆ. ಸಾರಾಂಶ. ಮಂಜೀರ ನದಿಯು ತೀರ್ನಾ ನದಿ, ಕರಂಜಾ ನದಿ, ಹಳ್ಳದ ಹಳ್ಳ, ಮುಳಗೇರಿ ಹಳ್ಳ ಮತ್ತು ಘರ್ನಿ ನದಿ ಮುಂತಾದ ಉಪನದಿಗಳನ್ನು ಹೊಂದಿದೆ. ಈ ಉಪನದಿಗಳು ಮಂಜೀರ ನದಿಯ ಜಲಾನಯನ ಪ್ರದೇಶವನ್ನು ಶ್ರೀಮಂತಗೊಳಿಸಿವೆ. ಈ ಉಪನದಿಗಳ ಬಗ್ಗೆ ಅಥವಾ ಮಂಜೀರ ನದಿಯ ಬಗ್ಗೆ ಇನ್ನೇನಾದರೂ ಮಾಹಿತಿ ಬೇಕಾದರೆ ಕೇಳಬಹುದು.
ಓಕೆ, ನೋಡಿ ಎಷ್ಟು ಇನ್ ಡೀಟೇಲ್ ಆಗಿ ಮಂಜೀರಾ ನದಿ ಉಪನದಿಗಳ ಬಗ್ಗೆ ಕೊಡ್ತು. ಮಂಜೀರಾ ನದಿಯು ಒಂದು ಪ್ರಮುಖ ಉಪನದಿಗಳು ಸಹ ಕೊಡ್ತು. ಮಂಜೀರಾ ನದಿ ಏನಿದೆ ದಕ್ಷಿಣ ಭಾರತದ ಒಂದು ಪ್ರಮುಖ ನದಿಗಳಲ್ಲಿ ಒಂದು. ಇದು ಮಹಾರಾಷ್ಟ್ರ, ಕರ್ನಾಟಕ, ತೆಲಂಗಾಣ ರಾಜ್ಯಗಳ ಮೂರು ರಾಜ್ಯಗಳಲ್ಲಿ ಹರಿಯುತ್ತೆ. ಇದು ಗೋದಾವರಿ ನದಿ ಪ್ರಮುಖ ಉಪನದಿ. ಸೊ ಹಾಗೆಯೇ ಮಂಜೀರಾ ನದಿ ಅನೇಕ ಉಪನದಿಗಳನ್ನು ಒಳಗೊಂಡಿದೆ. ತೀರ್ಣಾ ನದಿ, ಕಾರಂಜ ನದಿ, ಹಳ್ಳದ ಹಳ್ಳ, ಮುಳ್ಳಿಗೆರೆ ಹಳ್ಳ, ಗರಣಿ ನದಿ. ಸೊ ಇದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ನಮಗೆ ಕೊಡ್ತು. ಮೊದಲು ಎಡದಂಡೆ ಬಲದಂಡೆ ಸ್ವಲ್ಪ ವಿಂಗಡಿಸೋದು ಕಷ್ಟ ಅಂತ ಹೇಳ್ತು. ಜೊತೆಗೆ ಇನ್ ಡೀಟೇಲ್ ಆಗಿ ಮಂಜೀರಾ ನದಿ ಎಲ್ಲಿ ಈ ಮರಾಠವಾಡ ಪ್ರದೇಶದ ಒಂದು ಪ್ರಮುಖ ಜಲಾನಯನ ಪ್ರದೇಶವಾಗಿದೆ. ಇದು ಕೃಷಿ ಮತ್ತು ನೀರಾವರಿ ಬಹಳ ಮುಖ್ಯವಾಗಿದೆ ಅಂತ ಸಹ ಇನ್ ಡೀಟೇಲ್ ಆಗಿ ಕೊಡ್ತು. ಜೊತೆ ಜಲಾಶಯಗಳು ಸಹ ಇದೆ. ಮಂಜೀರಾ ಜಲಾಶಯ ಮತ್ತು ಕಾರಂಜ ಜಲಾಶಯ ಪ್ರಮುಖ ಮಂಜೀರಾ ನದಿಗೆ. ಜೊತೆಗೆ ಅದು ಅನೇಕ ವನ್ಯಜೀವಿಗಳಿಗೆ ಮತ್ತು ಪರಿಸರ ವ್ಯವಸ್ಥೆಗೆ ಮಹತ್ವ ನದಿಯಾಗಿದೆ ಅಂತ ಸಹ ಇನ್ ಡೀಟೇಲ್ ಆಗಿ ಹೇಳ್ತು. ಸಾರಾಂಶದಲ್ಲಿ ಸಹ ಯಾವ್ಯಾವ ಉಪನದಿಗಳದು ಅಂತ ಸಹ ಇನ್ ಡೀಟೇಲ್ ಆಗಿ ಹೇಳ್ತು. ಓಕೆ, ನೆಕ್ಸ್ಟ್ ನಾನು ಏನು ಕೇಳಿದೆ, ಗೋದಾವರಿ ನದಿಯ ಉಪನದಿಗಳು ಯಾವುವು ಅಂತ ಕೇಳಿದೆ. ಸೊ ಗೋದಾವರಿ ನದಿಗಳು ಉಪನದಿ ಕರ್ನಾಟಕ ರಿಲೇಟೆಡ್ ಆಗಲ್ಲ, ಬಟ್ ಇನ್ ಡೀಟೇಲ್ ಆಗಿ ಗೋದಾವರಿ ನದಿ ಯಾವ ರಾಜ್ಯಗಳಲ್ಲಿರುತ್ತೋ ಅದರ ಉಪನದಿಗಳು ಯಾವುವು ಅಂತ ಕೇಳಿದ್ದೆ. ಅದು ಏನು ಆನ್ಸರ್ಸ್ ಕೊಟ್ಟೈತೆ ಅಂತ ನೋಡೋಣ.
ಖಂಡಿತ, ಗೋದಾವರಿ ನದಿಯ ಪ್ರಮುಖ ಉಪನದಿಗಳ ಪಟ್ಟಿಯನ್ನು ವಿವರವಾಗಿ ನೀಡುತ್ತೇನೆ. ಗೋದಾವರಿ ನದಿಯು ದಕ್ಷಿಣ ಭಾರತದ ಅತಿ ದೊಡ್ಡ ನದಿಗಳಲ್ಲಿ ಒಂದು. ಇದು ಪಶ್ಚಿಮ ಘಟ್ಟಗಳಲ್ಲಿ ಮಹಾರಾಷ್ಟ್ರದ ನಾಸಿಕ್ ಬಳಿ ಹುಟ್ಟಿ ಪೂರ್ವ ದಿಕ್ಕಿನಲ್ಲಿ ಹರಿದು ಬಂಗಾಳ ಕೊಲ್ಲಿಯನ್ನು ಸೇರುತ್ತದೆ. ಈ ನದಿಯು ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರಪ್ರದೇಶ, ಛತ್ತೀಸ್ಗಢ ಮತ್ತು ಒರಿಸ್ಸಾ ರಾಜ್ಯಗಳ ಮೂಲಕ ಹರಿಯುತ್ತದೆ. ಗೋದಾವರಿ ನದಿಯು ಅನೇಕ ಉಪನದಿಗಳನ್ನು ಹೊಂದಿದ್ದು, ಅವು ಈ ನದಿಯನ್ನು ಇನ್ನಷ್ಟು ಶ್ರೀಮಂತಗೊಳಿಸಿವೆ. ಗೋದಾವರಿ ನದಿಯ ಉಪನದಿಗಳನ್ನು ಮುಖ್ಯವಾಗಿ ಎರಡು ಗುಂಪುಗಳಾಗಿ ವಿಂಗಡಿಸಬಹುದು: ಬಲದಂಡೆಯ ಉಪನದಿಗಳು ಮತ್ತು ಎಡದಂಡೆಯ ಉಪನದಿಗಳು. ಬಲದಂಡೆಯ ಉಪನದಿಗಳು, ರೈಟ್ ಬ್ಯಾಂಕ್ ಟ್ರಿಬ್ಯೂಟರೀಸ್. ಬಲದಂಡೆಯ ಉಪನದಿಗಳು ಎಂದರೆ ಗೋದಾವರಿ ನದಿಯ ಬಲಭಾಗದಿಂದ ಸೇರುವ ಉಪನದಿಗಳು. ಇವು ಸಾಮಾನ್ಯವಾಗಿ ಗಾತ್ರದಲ್ಲಿ ಚಿಕ್ಕದಾಗಿರುತ್ತವೆ, ಆದರೆ ಪ್ರಮುಖವಾದವುಗಳು ಇಲ್ಲಿವೆ. ಪ್ರವರಾ ನದಿ. ಇದು ಗೋದಾವರಿಯ ಬಲದಂಡೆಯ ಮೊದಲ ಪ್ರಮುಖ ಉಪನದಿ. ಇದು ಮಹಾರಾಷ್ಟ್ರದ ಅಹಮದ್ನಗರ ಜಿಲ್ಲೆಯಲ್ಲಿ ಹುಟ್ಟಿ ಗೋದಾವರಿಯನ್ನು ಸೇರುತ್ತದೆ. ಪ್ರವರಾ ನದಿಯು ತನ್ನದೇ ಆದ ಪ್ರಾಮುಖ್ಯತೆಯನ್ನು ಹೊಂದಿದೆ ಮತ್ತು ಈ ಪ್ರದೇಶದ ಕೃಷಿಗೆ ಮುಖ್ಯವಾಗಿದೆ. ಮೂಲಾ ನದಿ. ಇದು ಕೂಡ ಮಹಾರಾಷ್ಟ್ರದಲ್ಲಿ ಹುಟ್ಟಿ ಗೋದಾವರಿಯನ್ನು ಸೇರುತ್ತದೆ. ಮೂಲಾ ನದಿಯು ಪುಣೆ ನಗರದ ಬಳಿ ಹರಿಯುತ್ತದೆ ಮತ್ತು ಮುಳಶಿ ಅಣೆಕಟ್ಟು ಈ ನದಿಗೆ ಕಟ್ಟಲಾಗಿದೆ. ಮಾನೇರ್ ನದಿ. ಇದು ಮಹಾರಾಷ್ಟ್ರ ಮತ್ತು ತೆಲಂಗಾಣ ರಾಜ್ಯಗಳ ಮೂಲಕ ಹರಿಯುವ ಉಪನದಿ. ಇದು ಗೋದಾವರಿಯ ಬಲದಂಡೆಯನ್ನು ಸೇರುತ್ತದೆ. ಕಿನ್ನೇರಸಾನಿ ನದಿ. ಇದು ತೆಲಂಗಾಣ ರಾಜ್ಯದಲ್ಲಿ ಹರಿಯುವ ಉಪನದಿ. ಇದು ಗೋದಾವರಿಯನ್ನು ಭದ್ರಾಚಲಂ ಬಳಿ ಸೇರುತ್ತದೆ. ಕಿನ್ನೇರಸಾನಿ ವನ್ಯಜೀವಿ ಅಭಯಾರಣ್ಯವು ಈ ನದಿಯ ಜಲಾನಯನ ಪ್ರದೇಶದಲ್ಲಿದೆ. ಮಂಜೀರ ನದಿ. ಇದು ಗೋದಾವರಿಯ ಅತಿ ದೊಡ್ಡ ಬಲದಂಡೆಯ ಉಪನದಿ. ಇದು ಮಹಾರಾಷ್ಟ್ರದಲ್ಲಿ ಹುಟ್ಟಿ ಕರ್ನಾಟಕ ಮತ್ತು ತೆಲಂಗಾಣ ರಾಜ್ಯಗಳ ಮೂಲಕ ಹರಿಯುತ್ತದೆ ಮತ್ತು ಗೋದಾವರಿಯನ್ನು ನಿಜಾಮಾಬಾದ್ ಬಳಿ ಸೇರುತ್ತದೆ. ಮಂಜೀರ ನದಿಯ ಬಗ್ಗೆ ಹಿಂದಿನ ಉತ್ತರದಲ್ಲಿ ವಿವರವಾಗಿ ನೀಡಲಾಗಿದೆ. ಎಡದಂಡೆಯ ಉಪನದಿಗಳು, ಲೆಫ್ಟ್ ಬ್ಯಾಂಕ್ ಟ್ರಿಬ್ಯೂಟರೀಸ್.
ಎಡದಂಡೆಯ ಉಪನದಿಗಳು ಎಂದರೆ ಗೋದಾವರಿ ನದಿಯ ಎಡಭಾಗದಿಂದ ಸೇರುವ ಉಪನದಿಗಳು. ಇವುಗಳು ಸಾಮಾನ್ಯವಾಗಿ ಬಲದಂಡೆಯ ಉಪನದಿಗಳಿಗಿಂತ ದೊಡ್ಡದಾಗಿರುತ್ತವೆ ಮತ್ತು ಪ್ರಮುಖವಾದವುಗಳು ಇಲ್ಲಿವೆ. ಪೂರ್ಣಾ ನದಿ. ಇದು ಮಹಾರಾಷ್ಟ್ರದಲ್ಲಿ ಹುಟ್ಟಿ ಗೋದಾವರಿಯನ್ನು ಸೇರುತ್ತದೆ. ಪೂರ್ಣಾ ನದಿಯು ಮರಾಠವಾಡ ಪ್ರದೇಶದ ಪ್ರಮುಖ ನದಿಗಳಲ್ಲಿ ಒಂದು. ಕಡವಾ ನದಿ. ಇದು ಮಹಾರಾಷ್ಟ್ರದಲ್ಲಿ ಹುಟ್ಟಿ ಗೋದಾವರಿಯನ್ನು ಸೇರುತ್ತದೆ. ಇದು ಚಿಕ್ಕದಾದರೂ ಪ್ರಮುಖ ಉಪನದಿ. ವೇಂಗಂಗಾ ನದಿ. ಇದು ಗೋದಾವರಿಯ ಅತಿ ದೊಡ್ಡ ಎಡದಂಡೆಯ ಉಪನದಿ. ಇದು ಮಧ್ಯಪ್ರದೇಶದಲ್ಲಿ ಹುಟ್ಟಿ ಮಹಾರಾಷ್ಟ್ರದ ಮೂಲಕ ಹರಿಯುತ್ತದೆ ಮತ್ತು ವಾರ್ಧಾ ನದಿಯನ್ನು ಸೇರುತ್ತದೆ. ವೇಂಗಂಗಾ ಮತ್ತು ವಾರ್ಧಾ ನದಿಗಳು ಸೇರಿದ ನಂತರ ಪ್ರಾಣಹಿತಾ ನದಿಯಾಗಿ ಗೋದಾವರಿಯನ್ನು ಸೇರುತ್ತವೆ. ವಾರ್ಧಾ ನದಿ. ಇದು ಕೂಡ ಮಧ್ಯಪ್ರದೇಶದಲ್ಲಿ ಹುಟ್ಟಿ ಮಹಾರಾಷ್ಟ್ರದ ಮೂಲಕ ಹರಿಯುತ್ತದೆ ಮತ್ತು ವೇಂಗಂಗಾ ನದಿಯನ್ನು ಸೇರುತ್ತದೆ. ವಾರ್ಧಾ ಮತ್ತು ವೇಂಗಂಗಾ ಸಂಗಮವು ಪ್ರಾಣಹಿತಾ ನದಿಯಾಗಿ ಮುಂದುವರಿಯುತ್ತದೆ. ಪ್ರಾಣಹಿತಾ ನದಿ. ಇದು ವೇಂಗಂಗಾ ಮತ್ತು ವಾರ್ಧಾ ನದಿಗಳ ಸಂಗಮದಿಂದ ಉಂಟಾಗುತ್ತದೆ. ಇದು ಮಹಾರಾಷ್ಟ್ರ ಮತ್ತು ತೆಲಂಗಾಣ ಗಡಿಯ ಮೂಲಕ ಹರಿದು ಗೋದಾವರಿಯನ್ನು ಕಾಳೇಶ್ವರಂ ಬಳಿ ಸೇರುತ್ತದೆ. ಪ್ರಾಣಹಿತಾ ನದಿಯು ಗೋದಾವರಿಯ ಅತಿ ದೊಡ್ಡ ಉಪನದಿಗಳಲ್ಲಿ ಒಂದು ಮತ್ತು ಜೈವಿಕ ವೈವಿಧ್ಯತೆಗೆ ಬಹಳ ಮುಖ್ಯವಾಗಿದೆ. ಇಂದ್ರಾವತಿ ನದಿ. ಇದು ಛತ್ತೀಸ್ಗಢ ರಾಜ್ಯದಲ್ಲಿ ಹುಟ್ಟಿ ಮಹಾರಾಷ್ಟ್ರ ಮತ್ತು ತೆಲಂಗಾಣ ಗಡಿಯ ಮೂಲಕ ಹರಿದು ಗೋದಾವರಿಯನ್ನು ಭದ್ರಕಾಳಿ ಬಳಿ ಸೇರುತ್ತದೆ. ಇಂದ್ರಾವತಿ ನದಿಯು ತನ್ನ ನೈಸರ್ಗಿಕ ಸೌಂದರ್ಯ ಮತ್ತು ದಟ್ಟ ಅರಣ್ಯ ಪ್ರದೇಶಗಳ ಮೂಲಕ ಹರಿಯುವುದಕ್ಕೆ ಹೆಸರುವಾಸಿಯಾಗಿದೆ. ಸಬರಿ ನದಿ, ಕೋಲಾಬ್ ನದಿ. ಇದು ಮಹಾರಾಷ್ಟ್ರ ಮತ್ತು ಒರಿಸ್ಸಾ ರಾಜ್ಯದಲ್ಲಿ ಹುಟ್ಟಿ ಛತ್ತೀಸ್ಗಢ ಮತ್ತು ಆಂಧ್ರಪ್ರದೇಶ ಗಡಿಯ ಮೂಲಕ ಹರಿದು ಗೋದಾವರಿಯನ್ನು ಕುನಾವರಂ ಬಳಿ ಸೇರುತ್ತದೆ. ಸಬರಿ ನದಿಯು ಒರಿಸ್ಸಾ ಮತ್ತು ಆಂಧ್ರಪ್ರದೇಶದ ಬುಡಕಟ್ಟು ಪ್ರದೇಶಗಳ ಮೂಲಕ ಹರಿಯುತ್ತದೆ. ಸಾರಾಂಶ: ಗೋದಾವರಿ ನದಿಯು ಹಲವಾರು ಉಪನದಿಗಳನ್ನು ಹೊಂದಿದ್ದು, ಅವುಗಳಲ್ಲಿ ಪ್ರಮುಖವಾದವುಗಳೆಂದರೆ ಪ್ರವರ, ಮೂಲ, ಮಾನೇರ್, ಕಿನ್ನೇರಸಾನಿ, ಮಂಜೀರಾ, ಬಲದಂಡೆ ಮತ್ತು ಪೂರ್ಣ, ಕಡವ, ವೇಂಗಂಗಾ, ವಾರ್ಧಾ, ಪ್ರಾಣಹಿತ, ಇಂದ್ರಾವತಿ, ಸಬರಿ, ಎಡದಂಡೆ. ಈ ಉಪನದಿಗಳು ಗೋದಾವರಿ ನದಿಯ ಜಲಾನಯನ ಪ್ರದೇಶವನ್ನು ವಿಶಾಲಗೊಳಿಸಿ ಕೃಷಿ, ನೀರಾವರಿ ಮತ್ತು ಪರಿಸರ ವ್ಯವಸ್ಥೆಗೆ ಬಹಳ ಮಹತ್ವದ್ದಾಗಿವೆ. ಈ ಉಪನದಿಗಳ ಬಗ್ಗೆ ಅಥವಾ ಗೋದಾವರಿ ನದಿಯ ಬಗ್ಗೆ ಇನ್ನೇನಾದರೂ ಮಾಹಿತಿ ಬೇಕಾದರೆ ಕೇಳಬಹುದು.
ಓಕೆ, ಎಷ್ಟು ಡೆಪ್ತಾಗಿ ನಮಗೆ ಗೋದಾವರಿಯ ಉಪನದಿಗಳ ಬಗ್ಗೆ ಇನ್ ಡೀಟೇಲ್ ಆಗಿ ಹೇಳ್ತು ನೋಡಿ. ಅದು ಪ್ರಮುಖವಾದ ಹಲವಾರು ಉಪನದಿಗಳನ್ನು ಒಳಗೊಂಡಿದೆ ಅಂತ ಹೇಳ್ತು. ಜೊತೆಗೆ ಅದು ಎಲ್ಲಿ ಹುಟ್ಟುತ್ತೆ? ಮಹಾರಾಷ್ಟ್ರದ ನಾಸಿಕ್ ಬಳಿ ಹುಟ್ಟಿ ಪೂರ್ವ ದಿಕ್ಕಿನಲ್ಲಿ ಏನು ಮಾಡುತ್ತೆ? ಬಂಗಾಳ ಕೊಲ್ಲಿಯನ್ನು ಸೇರುತ್ತೆ. ಈ ನದಿ ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರ ಪ್ರದೇಶ, ಛತ್ತೀಸ್ಗಢ, ಒರಿಸ್ಸಾ ರಾಜ್ಯಗಳ ಮೂಲಕ ಹರಿಯುತ್ತೆ ಅಂತ ಹೇಳ್ತು. ಜೊತೆಗೆ ಎಡದಂಡೆ ಮತ್ತು ಬಲದಂಡೆ ಉಪನದಿಗಳ ಬಗ್ಗೆ, ಬಲದಂಡೆ ಮತ್ತು ಎಡದಂಡೆ ಉಪನದಿಗಳ ಬಗ್ಗೆ ಹೇಳ್ತು. ಸೊ ಬಲದಂಡೆ ಉಪನದಿಗಳ ಬಳಿ ಪ್ರಮುಖವಾಗಿ ಎಲ್ಲ ಇನ್ ಡೀಟೇಲ್ ಆಗಿ ಕೊಡ್ತಾರೆ ನಮಗೆ. ಪ್ರವರ ನದಿ, ಆಮೇಲೆ ಮೂಲ ನದಿ, ಮಾನೇರ್ ನದಿ, ಕಿನ್ನೆರಾಸಾನಿ ನದಿ, ಮಂಜಿರಾ ನದಿ ಕೊಡ್ತು. ನೆಕ್ಸ್ಟು ಎಡದಂಡೆಯ ಉಪನದಿಗಳಲ್ಲಿ ಪೂರ್ಣಾ ನದಿ, ಕಡವಾ ನದಿ, ವೆನ್ಗಂಗಾ ಅಥವಾ ಪೆನ್ಗಂಗಾ ನದಿ, ವಾರ್ಧಾ ನದಿ, ಪ್ರಾಣಹಿತ ನದಿ, ಇಂದ್ರಾವತಿ ನದಿ, ಸಬರಿ ನದಿ. ನೋಡಿ ಎಷ್ಟು ಇನ್ ಡೀಟೇಲ್ ಆಗಿ ಗೋದಾವರಿ ಉಪನದಿಗಳ ಬಗ್ಗೆ ಇನ್ ಡೀಟೇಲ್ ಆಗಿ ಡೆಪ್ತಾಗಿ ನಮಗೆ ಇನ್ಫಾರ್ಮೇಷನ್ನ ಕೊಡ್ತು. ಸೊ AI tool ತುಂಬ very useful topic for the exam ಆಸ್ಪಿರೆಂಟ್ಸ್ಗೆ. AI tool ನಾವು ಎಷ್ಟು ನೀಟಾಗಿ ಯೂಸ್ಫುಲ್ಲಾಗಿ ಬಳಸ್ಕೊಳ್ತೀವಿ ಅಷ್ಟು ನೀಟಾಗಿ ನಾವು ಎಕ್ಸಾಮ್ಗಳನ್ನು ಪಾಸ್ ಮಾಡ್ಬೋದು. ಹಾಗೆಯೇ ತುಂಬ ಎಕ್ಸಾಮ್ ಆಸ್ಪಿರೆಂಟ್ಸ್ಗಳು ತುಂಬ very useful topic for Kannada medium ಸ್ಟೂಡೆಂಟ್ಸಿಗೆ ಸಹ. ಕನ್ನಡ ಮಾಧ್ಯಮದಲ್ಲಿ ಸಿಗದೇ ಇರೋಂಥ ಸೋರ್ಸ್ಗಳು ಸಹ ಇದರಲ್ಲಿ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಆಗಿ ನಮ್ಗೆ ನೀಟಾಗಿ ಸಿಗ್ತಾ ಹೋಗುತ್ತೆ. ಸೊ ಕನ್ನಡದಲ್ಲಿ ಸಹ ನಮಗೆಲ್ಲ ಮಾಹಿತಿಗಳನ್ನು ಕೇಳ್ಬೋದು, ಕನ್ನಡದಲ್ಲೇ ನಾವೆಲ್ಲ ಮಾಹಿತಿಯನ್ನು ಏನು ಮಾಡ್ಕೋಬೋದು, ತಿಳ್ಕೊಬೋದು, ಪಡ್ಕೋಬೋದು. ಇದರಿಂದ ನಮ್ಮ ಜ್ಞಾನವೂ ಸಹ ನಮಗೆ ಹೆಚ್ಚಿನ ಮಟ್ಟದಲ್ಲಿ ಸಿಗುತ್ತೆ ಮತ್ತು ಎಕ್ಸಾಮಿಗೆ ಸಹ ತುಂಬ ಈಸಿಯಾಗಿ ನಾವು ಎಕ್ಸಾಮ್ಗಳಲ್ಲಿ ಕ್ವಶನ್ಗಳನ್ನು ಸಾಲ್ವ್ ಮಾಡ್ಬೋದು. ನೆಕ್ಸ್ಟ್ ಏನು ಕೇಳಿದ್ದೆ ಆ ಕ್ವಶನ್ ರಿಲೇಟೆಡ್ ಆಗಿ, ಉತ್ತರ ಪಿನಾಕಿನಿ ನದಿ ಯಾವ ರಾಜ್ಯಗಳ ಅಂತಾರಾಜ್ಯ ನದಿಯಾಗಿದೆ ಅಂತ ಕೇಳಿದ್ದೆ. ಸೊ ಅದೇನು ಹೇಳಿದೆ ನೋಡೋಣ.
ಖಂಡಿತ. ಉತ್ತರ ಪಿನಾಕಿನಿ ನದಿಯು ಯಾವ ರಾಜ್ಯಗಳ ಅಂತರ್ರಾಜ್ಯ ನದಿಯಾಗಿದೆ ಎಂಬುದರ ಬಗ್ಗೆ ವಿವರವಾದ ಮಾಹಿತಿಯನ್ನು ಕೆಳಗೆ ನೀಡಲಾಗಿದೆ. ಉತ್ತರ ಪಿನಾಕಿನಿ ನದಿ, ಪೆನ್ನಾರ್ ನದಿ. ಉತ್ತರ ಪಿನಾಕಿನಿ ನದಿಯು ದಕ್ಷಿಣ ಭಾರತದ ಪ್ರಮುಖ ನದಿಗಳಲ್ಲಿ ಒಂದಾಗಿದೆ. ಇದನ್ನು ಸಾಮಾನ್ಯವಾಗಿ ಪೆನ್ನಾರ್ ನದಿ ಎಂದು ಕರೆಯುತ್ತಾರೆ. ಈ ನದಿಯು ಮುಖ್ಯವಾಗಿ ಕರ್ನಾಟಕ ಮತ್ತು ಆಂಧ್ರಪ್ರದೇಶ ರಾಜ್ಯಗಳ ಅಂತರ್ರಾಜ್ಯ ನದಿಯಾಗಿದೆ. ರಾಜ್ಯಗಳು ಮತ್ತು ಹರಿವಿನ ಮಾರ್ಗ. 1. ಕರ್ನಾಟಕ. ಉತ್ತರ ಪಿನಾಕಿನಿ ನದಿಯು ಕರ್ನಾಟಕ ರಾಜ್ಯದ ಚಿಕ್ಕಬಳ್ಳಾಪುರ ಜಿಲ್ಲೆಯ ನಂದಿಬೆಟ್ಟ ಶ್ರೇಣಿಯಲ್ಲಿ ಹುಟ್ಟುತ್ತದೆ. ನದಿಯ ಮೂಲವು ಚಿಕ್ಕಬಳ್ಳಾಪುರ ನಗರದ ಸಮೀಪದಲ್ಲಿದೆ. ಕರ್ನಾಟಕದಲ್ಲಿ ನದಿಯು ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಗಳ ಮೂಲಕ ಹರಿಯುತ್ತದೆ. 2. ಆಂಧ್ರಪ್ರದೇಶ. ಕರ್ನಾಟಕದಿಂದ ಆಂಧ್ರಪ್ರದೇಶಕ್ಕೆ ಪ್ರವೇಶಿಸಿದ ನಂತರ ನದಿಯು ಆಂಧ್ರಪ್ರದೇಶದ ಅನಂತಪುರ, ಕಡಪ ಮತ್ತು ನೆಲ್ಲೂರು ಜಿಲ್ಲೆಗಳ ಮೂಲಕ ಹರಿಯುತ್ತದೆ. ಆಂಧ್ರಪ್ರದೇಶದಲ್ಲಿ ಪೆನ್ನಾರ್ ನದಿಯು ಪೂರ್ವ ದಿಕ್ಕಿನಲ್ಲಿ ಸಾಗಿ ಅಂತಿಮವಾಗಿ ಬಂಗಾಳಕೊಲ್ಲಿಯನ್ನು ಸೇರುತ್ತದೆ. ನದಿಯು ನೆಲ್ಲೂರು ಜಿಲ್ಲೆಯ ಉತ್ತರದ ಕಡಲ ತೀರದಲ್ಲಿ ಬಂಗಾಳಕೊಲ್ಲಿಗೆ ಸೇರುತ್ತದೆ. ಅಂತರ್ರಾಜ್ಯ ನದಿ. ಉತ್ತರ ಪಿನಾಕಿನಿ ನದಿಯು ಎರಡು ರಾಜ್ಯಗಳ ಮೂಲಕ ಹರಿಯುವುದರಿಂದ ಇದು ಕರ್ನಾಟಕ ಮತ್ತು ಆಂಧ್ರಪ್ರದೇಶ ರಾಜ್ಯಗಳ ಅಂತರ್ರಾಜ್ಯ ನದಿಯಾಗಿದೆ. ಅಂತರ್ರಾಜ್ಯ ನದಿ ಎಂದರೆ ಎರಡು ಅಥವಾ ಹೆಚ್ಚಿನ ರಾಜ್ಯಗಳ ಗಡಿಯೊಳಗೆ ಹರಿಯುವ ನದಿ. ಇಂತಹ ನದಿಗಳು ಆ ರಾಜ್ಯಗಳ ನೀರಿನ ಸಂಪನ್ಮೂಲಗಳು ಮತ್ತು ಜಲ ನಿರ್ವಹಣೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ನದಿಯ ಮಹತ್ವ. ಉತ್ತರ ಪಿನಾಕಿನಿ ನದಿಯು ಈ ಎರಡು ರಾಜ್ಯಗಳ ಕೃಷಿ ಭೂಮಿಗಳಿಗೆ ನೀರಾವರಿ ಒದಗಿಸುವ ಪ್ರಮುಖ ಮೂಲವಾಗಿದೆ. ನದಿಯ ಜಲಾನಯನ ಪ್ರದೇಶವು ಫಲವತ್ತಾದ ಕೃಷಿ ಭೂಮಿಯನ್ನು ಹೊಂದಿದ್ದು ಕೃಷಿ ಚಟುವಟಿಕೆಗಳಿಗೆ ಬೆಂಬಲ ನೀಡುತ್ತದೆ. ನದಿಯು ತನ್ನ ಹಾದಿಯಲ್ಲಿ ಹಲವು ಪಟ್ಟಣಗಳು ಮತ್ತು ಗ್ರಾಮಗಳಿಗೆ ಕುಡಿಯುವ ನೀರನ್ನು ಒದಗಿಸುತ್ತದೆ. ಪೆನ್ನಾರ್ ನದಿಯು ಪರಿಸರ ವ್ಯವಸ್ಥೆಯ ದೃಷ್ಟಿಯಿಂದಲೂ ಮಹತ್ವದ್ದಾಗಿದ್ದು, ನದಿಯ ಪಾತ್ರದಲ್ಲಿ ವಿವಿಧ ರೀತಿಯ ಸಸ್ಯ ಮತ್ತು ಪ್ರಾಣಿ ಸಂಕುಲಗಳನ್ನು ಕಾಣಬಹುದು. ಸಾರಾಂಶ. ಉತ್ತರ ಪಿನಾಕಿನಿ ನದಿಯು ಮುಖ್ಯವಾಗಿ ಕರ್ನಾಟಕ ಮತ್ತು ಆಂಧ್ರಪ್ರದೇಶ ರಾಜ್ಯಗಳ ಅಂತರ್ರಾಜ್ಯ ನದಿಯಾಗಿದೆ. ಇದು ಕರ್ನಾಟಕದಲ್ಲಿ ಹುಟ್ಟಿ ಆಂಧ್ರಪ್ರದೇಶದ ಮೂಲಕ ಹರಿದು ಬಂಗಾಳ ಕೊಲ್ಲಿಯನ್ನು ಸೇರುತ್ತದೆ. ಈ ನದಿಯು ಈ ಎರಡು ರಾಜ್ಯಗಳ ಜನರಿಗೆ ನೀರು ಮತ್ತು ಕೃಷಿಗೆ ಆಧಾರವಾಗಿದೆ. ಈ ನದಿಯ ಬಗ್ಗೆ ಅಥವಾ ಇತರ ಯಾವುದೇ ನದಿಗಳ ಬಗ್ಗೆ ನಿಮಗೆ ಇನ್ನಷ್ಟು ಮಾಹಿತಿ ಬೇಕಾದರೆ ಕೇಳಬಹುದು.
ಓಕೆ, ಉತ್ತರ ಪಿನಾಕಿನಿ ನದಿ ಯಾವ ರಾಜ್ಯಗಳ ಅಂತರ್ರಾಜ್ಯ ನದಿಯಾಗಿದೆ? ಸೊ ಇದು ಸಹ ಕ್ವಶನ್ನಲ್ಲಿ ಸ್ಟೇಟ್ಮೆಂಟ್ ಇತ್ತು. ನಾನು ಕೇಳಿದಾಗ ಎಷ್ಟು ಇನ್ ಡೀಟೇಲ್ ಆಗಿ ಉತ್ತರ ಪಿನಾಕಿನಿ ನದಿಯನ್ನು ನಾವು ಪೆನ್ನಾರ್ ನದಿ ಅಂತಲೂ ಸಹ ಕರಿತೀವಿ ಅಂತ ಹೇಳ್ತು. ಜೊತೆಗೆ ಈ ಉತ್ತರ ಪಿನಾಕಿನಿ ನದಿಯು ದಕ್ಷಿಣ ಭಾರತದ ಪ್ರಮುಖ ನದಿಗಳಲ್ಲಿ ಒಂದು. ಇದನ್ನು ಸಾಮಾನ್ಯವಾಗಿ ಪೆನ್ನಾರ್ ನದಿ ಅಂತ ಕರಿತೀವಿ. ಇದು ಕರ್ನಾಟಕ, ಆಂಧ್ರ ಪ್ರದೇಶ ರಾಜ್ಯಗಳ ಅಂತಾರಾಜ್ಯ ನದಿಯಾಗಿದೆ ಅಂತ ಹೇಳ್ತು. ಕರ್ನಾಟಕ ಮತ್ತು ಇದು ಉತ್ತರ ಪಿನಾಕಿನಿ ನದಿಯು ಕರ್ನಾಟಕ ರಾಜ್ಯದ ಚಿಕ್ಕಬಳ್ಳಾಪುರ ಜಿಲ್ಲೆ ನಂದಿ ಬೆಟ್ಟ ಶ್ರೇಣಿಗಳಲ್ಲಿ ಹುಟ್ಟುತ್ತೆ ಅಂತ ಹೇಳ್ತು. ಜೊತೆಗೆ ಚಿಕ್ಕಬಳ್ಳಾಪುರ ನಗರದ ಸಮೀಪದಲ್ಲಿ ಈ ನದಿಯು ಮೂಲ ಇದೆ ಅಂತ ಹೇಳ್ತು. ಕರ್ನಾಟಕದ ನದಿ ಚಿಕ್ಕಬಳ್ಳಾಪುರ, ಕೋಲಾರ ಜಿಲ್ಲೆಗಳ ಮೂಲಕ ಹರಿಯುತ್ತೆ ಅಂತ ಹೇಳ್ತು. ನೆಕ್ಸ್ಟ್ ಆಂಧ್ರ ಪ್ರದೇಶ, ಕರ್ನಾಟಕದ ಆಂಧ್ರ ಪ್ರದೇಶಕ್ಕೆ ಪ್ರವೇಶಿಸಿ ನಂತರ ನದಿಯು ಆಂಧ್ರ ಪ್ರದೇಶದ ಅನಂತಪುರ, ಕಡಪ, ನೆಲ್ಲೂರು ಜಿಲ್ಲೆಗಳ ಮೂಲಕ ಹರಿಯುತ್ತೆ. ಜೊತೆಗೆ ಆಂಧ್ರ ಪ್ರದೇಶದಲ್ಲಿ ಪೆನ್ನಾರ್ ನದಿಯು ಪೂರ್ವ ದಿಕ್ಕಿನಲ್ಲಿ ಸಾಗಿ ಅಂತಿಮವಾಗಿ ಬಂಗಾಳ ಕೊಲ್ಲಿಯನ್ನು ಸೇರುತ್ತೆ. ನದಿಯು ನೆಲ್ಲೂರು ಜಿಲ್ಲೆಯ ಉತ್ತರ ಕಡಲ ತೀರದಲ್ಲಿ ಬಂಗಾಳ ಕೊಲ್ಲಿಗೆ ಸೇರುತ್ತೆ ಅಂತ ಇನ್ ಡೀಟೇಲ್ ಆಗಿ ನಮಗೆ ಕೊಡ್ತು. ಜೊತೆಗೆ ಇದು ಅಂತಾರಾಜ್ಯ ನದಿ ಅಂತ ಹೇಳ್ತು. ಅಂತಾರಾಜ್ಯ ನದಿ ಅಂದರೆ ಇದು ಎರಡು ಅಥವಾ ಅದಕ್ಕಿಂತ ಹೆಚ್ಚಿನ ರಾಜ್ಯಗಳ ಗಡಿ ಒಳಗೆ ಹರಿಯುವ ನದಿಯನ್ನು ಅಂತಾರಾಜ್ಯ ನದಿ ಅಂತ ಕರೀತಾರೆ ಅಂತ ಹೇಳ್ತು. ಸೊ ಇದು ಆಂಧ್ರ ಪ್ರದೇಶ ಮತ್ತು ಕರ್ನಾಟಕದಲ್ಲಿ ಹರಿಯುವ ಅಂತಾರಾಜ್ಯ ನದಿಯಾಗಿದೆ ಅಂತ ಹೇಳ್ತು. ನೆಕ್ಸ್ಟ್ ನದಿಯ ಮಹತ್ವದ ಬಗ್ಗೆ ಇನ್ ಡೀಟೇಲ್ ಆಗಿ ಕೊಡ್ತು. ಸಾರಾಂಶ ಸಹ ಹೇಳ್ತು. ಸಾರಾಂಶದಲ್ಲಿ ಕರ್ನಾಟಕ ಮತ್ತು ಆಂಧ್ರ ಪ್ರದೇಶ ರಾಜ್ಯಗಳ ಅಂತಾರಾಜ್ಯ ನದಿಯಾಗಿದೆ ಅಂತ ಹೇಳ್ತು. ಇದು ಕರ್ನಾಟಕದಲ್ಲಿ ಹುಟ್ಟಿ ಆಂಧ್ರ ಪ್ರದೇಶದ ಮೂಲಕ ಬಂಗಾಳ ಕೊಲ್ಲಿಯನ್ನು ಸೇರುತ್ತೆ. ಇದು ಎರಡು ರಾಜ್ಯಗಳ ಜನರಿಗೆ ನೀರು ಮತ್ತು ಕೃಷಿಗೆ ಆಧಾರವಾಗಿದೆ ಅಂತ ಇನ್ ಡೀಟೇಲ್ ಆಗಿ ನಮಗೆ ಕೊಡ್ತು. ಸೊ ಆ ಒಂದು ಪ್ರಶ್ನೆಯನ್ನು ನಾನು ಈ ರೀತಿಯಲ್ಲಿ AI Tool ಕೇಳಿದಾಗ ಎಷ್ಟು ನಮಗೆ ಇನ್ ಡೀಟೇಲ್ ಆಗಿ ಡೆಪ್ತ್ ಆದಂತಹ ನಾಲೆಡ್ಜನ್ನು ಕೊಡುವಂಥ ಕೆಲಸವನ್ನು AI Tool ಮಾಡುತ್ತೆ ಅಂತ ನಮಗೆ ಗೊತ್ತಾಗುತ್ತೆ. ಓಕೆ, ಈಗ ನಾವು ಕ್ವಶನ್ ನೋಡಿ. ಸೊ ಕ್ವಶನ್ ನೀವೇ ನೋಡಿ, ಖಂಡಿತ ಇಷ್ಟು ಡೀಟೇಲಾಗಿ AI Tool ನೋಡಿದಾಗ ಈ ಕ್ವಶನ್ಗೆ ಆನ್ಸರ್ ನೀವೇ ಮಾಡ್ತೀರ. ಸೊ ಏನಿದೆ ಆನ್ಸರು? ಮೋಯರ್ ನದಿ ಕರ್ನಾಟಕ ಮತ್ತು ತಮಿಳುನಾಡು ಗಡಿಯಲ್ಲಿ ಹರಿಯುತ್ತದೆ. ಖಂಡಿತ ಈ ಸ್ಟೇಟ್ಮೆಂಟ್ ಸಹ ಸರಿ, ಹೌದಲ್ವಾ? ಮೋಯರ್ ನದಿ ಕರ್ನಾಟಕ ಮತ್ತು ತಮಿಳುನಾಡು ಗಡಿಯಲ್ಲಿ ಹರಿಯುತ್ತೆ ಅಂತೇಳಿ ನಮಗೆ AI Tool ಹೇಳ್ತು. ಪಾಲಾರ್ ನದಿ ಕಾವೇರಿ ನದಿ ಉಪನದಿ, ಖಂಡಿತ ಅಲ್ಲ. ಪಾಲಾರ್ ನದಿ ಕಾವೇರಿ ಉಪನದಿಗಳಲ್ಲಿ ಬರಲ್ಲ. ಎಡದಂಡೆ ಉಪನದಿಗಳು, ಬಲದಂಡೆಗಳಲ್ಲಿ ಪಾಲಾರ್ ನದಿ ಉಪನದಿಯಾಗಿ ಬರಲ್ಲ. ಸೊ ಈ ಸ್ಟೇಟ್ಮೆಂಟು ತಪ್ಪು. ಮಂಜೀರಾ ನದಿ ಉಪನದಿ ಕಾರಂಜ, ಖಂಡಿತ ಅಲ್ಲಿ ಸಹ ಏನು ಬಂತು ಆನ್ಸರ್ ನಮಗೆ? ಮಂಜೀರಾ ನದಿ ಉಪನದಿ ಕಾರಂಜ ಅಂತ ಬಂತು ಮತ್ತು ಗೋದಾವರಿ ಉಪನದಿ ಮಂಜೀರಾ ಅಂತಲೂ ಬಂತು. ಸೊ ನಾವು ಸಾಕಷ್ಟು ಇನ್ ಡೀಟೇಲ್ ನೋಡಿದ್ವಿ, ಮಂಜೀರಾ ನದಿ ಉಪನದಿಗಳು ಯಾವುವು ಅಂತ ಇನ್ ಡೀಟೇಲಾಗಿ ನೋಡಿದ್ವಿ. ಹಾಗೆಯೇ ಗೋದಾವರಿ ನದಿ ಉಪನದಿಗಳು ಯಾವುವು ಅಂತ ನೋಡಿದ್ವಿ. ಸೊ ಅದರಲ್ಲಿ ಮಂಜೀರಾ ಬಂತು, ಮಂಜೀರಾ ನದಿ ಉಪನದಿಯಲ್ಲಿ ಕಾರಂಜ ಬಂತು. ಸೊ ಈ ಸ್ಟೇಟ್ಮೆಂಟು ಸರಿ. ನೆಕ್ಸ್ಟು ಡಿ, ಉತ್ತರ ಪಿನಾಕಿನ ಅಂತಾರಾಜ್ಯ ನದಿಯಾಗಿದ್ದು ಕರ್ನಾಟಕ ಮತ್ತು ಆಂಧ್ರ ಪ್ರದೇಶ ನಡುವೆ ಹರಿಯುತ್ತದೆ. ಸೊ ಕರೆಕ್ಟ್. ಅಲ್ಲಿ ನಮಗೆ AI Tool ಹೇಳ್ತು, ಉತ್ತರ ಪಿನಾಕಿನಿ ಅಥವಾ ಪೆನ್ನಾರ್ ನದಿಯು ಅಂತಾರಾಜ್ಯ ನದಿಯಾಗಿದ್ದು ಕರ್ನಾಟಕ ಮತ್ತು ಆಂಧ್ರ ಪ್ರದೇಶ ನಡುವೆ ಹರಿಯುತ್ತೆ ಅಂತ ಹೇಳ್ತು. ನಂದಿದುರ್ಗ ಬೆಟ್ಟದಲ್ಲಿ ಉಗಮಿಸುತ್ತೆ ಚಿಕ್ಕಬಳ್ಳಾಪುರದ ಹತ್ರ ಅಂತಲೂ ಸಹ ಹೇಳ್ತು. ಸೊ 1 2 2 3 ಅಂದರೆ ಈ ಸ್ಟೇಟ್ಮೆಂಟು, ಈ ಸ್ಟೇಟ್ಮೆಂಟ್, ಈ ಸ್ಟೇಟ್ಮೆಂಟ್, ಮೂರು ಸ್ಟೇಟ್ಮೆಂಟ್ ಸರಿಯಾಗಿ ಮೂರು ಹೇಳಿಕೆಗಳು ಮಾತ್ರ ಸರಿಯಾಗಿ, ಇದು ತಪ್ಪು. ಪಾಲಾರ್ ನದಿ ಕಾವೇರಿ ನದಿ ಉಪನದಿ ಅಲ್ಲ. ಸೊ ಪಾಲಾರ್ ನದಿ ಯಾವುದು ಅನ್ನೋದು ಇನ್ನೂ ನಿಮ್ಗೆ ಗೊತ್ತಾಗಬೇಕಂದ್ರೆ ಅದನ್ನು ತಿಳ್ಕೊಳ್ಳೋಣ ಬೇಕಾದ್ರೆ. ಪಾಲಾರ್ ನದಿ ಕಾವೇರಿ ನದಿ ಉಪನದಿ ಅಲ್ಲ. ಬಟ್ ಪಾಲಾರ್ ನದಿ ಅಂದ್ರೇನು, ಪಾಲಾರ್ ನದಿ ಬಗ್ಗೆ ವಿವರಣೆ ಬೇಕಲ್ವಾ, ಅದನ್ನು ಸಹ ನಾವು AI ಟೂಲಲ್ಲಿ ಬೇಕಾದರೆ ಕೇಳ್ಬೋದು. ನೋಡೋಣವಾ? ಓಕೆ, ನಾನು ಪಾಲಾರ್ ನದಿ ಕಾವೇರಿ ನದಿ ಉಪನದಿ ಅಲ್ಲ ಅಂತ ಹೇಳಿದೆ. ಬಟ್ ಪಾಲಾರ್ ನದಿ ಬಗ್ಗೆ ನಮಗೆ ಇನ್ಫಾರ್ಮೇಷನ್ ಬೇಕಲ್ಲ. ಪಾಲಾರ್ ನದಿ ಅಂದರೆ ಯಾವ ನದಿ ಅದು, ಅದು ಯಾವುದಾದ್ರು ಉಪನದಿ, ಪಾಲಾರ್ ನದಿ ಎಲ್ಲಿ ಬರುತ್ತೆ ಅನ್ನೋದನ್ನು ನೋಡೋದಾದರೆ ಖಂಡಿತ ಇದ್ರ ಬಗ್ಗೆ ಡೀಪಾಗಿ ನಮಗೆ AI tool ಕೊಡುತ್ತೆ. ಏನು ಕೊಟ್ಟಿದೆ ಅಂತ ನೋಡೋಣ.
ಖಂಡಿತ, ಪಾಲಾರ್ ನದಿಯ ಬಗ್ಗೆ ಸಮಗ್ರ ವಿವರಣೆಯನ್ನು ಇಲ್ಲಿ ನೀಡಲಾಗಿದೆ. ಪಾಲಾರ್ ನದಿ. ಪಾಲಾರ್ ನದಿಯು ದಕ್ಷಿಣ ಭಾರತದ ಪ್ರಮುಖ ನದಿಗಳಲ್ಲಿ ಒಂದು. ಇದು ಮುಖ್ಯವಾಗಿ ಕರ್ನಾಟಕ, ತಮಿಳುನಾಡು ಮತ್ತು ಆಂಧ್ರಪ್ರದೇಶ ರಾಜ್ಯಗಳ ಮೂಲಕ ಹರಿಯುವ ಅಂತರ್ರಾಜ್ಯ ನದಿಯಾಗಿದೆ. ಪಾಲಾರ್ ನದಿಯನ್ನು ಕ್ಷೀರ ನದಿ ಎಂದು ಕರೆಯುತ್ತಾರೆ. ನದಿಯ ಮೂಲ ಮತ್ತು ಪಯಣ. ಮೂಲ. ಪಾಲಾರ್ ನದಿಯು ಕರ್ನಾಟಕ ರಾಜ್ಯದ ಚಿಕ್ಕಬಳ್ಳಾಪುರ ಜಿಲ್ಲೆಯ ನಂದಿ ಬೆಟ್ಟಗಳಲ್ಲಿ ಹುಟ್ಟುತ್ತದೆ. ನಿರ್ದಿಷ್ಟವಾಗಿ ಹೇಳುವುದಾದರೆ ಕೋಲಾರ ಚಿನ್ನದ ಗಣಿ ಪ್ರದೇಶದ ಬಳಿ ಇರುವ ತಾಳಪ್ಪನಹಳ್ಳಿ ಗ್ರಾಮದ ಸಮೀಪದ ಬೆಟ್ಟಗಳಲ್ಲಿ ಇದರ ಮೂಲವಿದೆ. ಕರ್ನಾಟಕದಲ್ಲಿ ಪಯಣ. ಕರ್ನಾಟಕದಲ್ಲಿ ಪಾಲಾರ್ ನದಿಯು ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಗಳ ಮೂಲಕ ಪೂರ್ವ ದಿಕ್ಕಿನಲ್ಲಿ ಹರಿಯುತ್ತದೆ. ಈ ಭಾಗದಲ್ಲಿ ನದಿಯು ಚಿಕ್ಕದಾಗಿಯೂ ಮಳೆಗಾಲದಲ್ಲಿ ಮಾತ್ರ ಹೆಚ್ಚಿನ ನೀರನ್ನು ಹೊಂದಿರುತ್ತದೆ. ತಮಿಳುನಾಡಿನಲ್ಲಿ ಪಯಣ. ಕರ್ನಾಟಕದಿಂದ ತಮಿಳುನಾಡಿಗೆ ಪ್ರವೇಶಿಸಿದ ನಂತರ ಪಾಲಾರ್ ನದಿಯು ವೆಲ್ಲೂರು, ತಿರುವಣ್ಣಾಮಲೈ, ಕಾಂಚೀಪುರಂ ಮತ್ತು ಚೆಂಗಲ್ಪಟ್ಟು ಜಿಲ್ಲೆಗಳ ಮೂಲಕ ಹರಿಯುತ್ತದೆ. ತಮಿಳುನಾಡಿನಲ್ಲಿ ಪಾಲಾರ್ ನದಿಯು ವಿಶಾಲವಾಗುತ್ತದೆ ಮತ್ತು ಕೃಷಿಗೆ ನೀರಾವರಿಯ ಪ್ರಮುಖ ಮೂಲವಾಗುತ್ತದೆ. ಆಂಧ್ರಪ್ರದೇಶದಲ್ಲಿ ಪಯಣ ಸಣ್ಣ ಭಾಗ. ಪಾಲಾರ್ ನದಿಯು ತಮಿಳುನಾಡಿನಿಂದ ಆಂಧ್ರಪ್ರದೇಶದ ಚಿತ್ತೂರು ಜಿಲ್ಲೆಯ ಸಣ್ಣ ಭಾಗದ ಮೂಲಕವೂ ಹರಿಯುತ್ತದೆ. ಇದು ಆಂಧ್ರಪ್ರದೇಶದಲ್ಲಿ ಕೇವಲ ಅಲ್ಪ ದೂರವನ್ನು ಮಾತ್ರ ಕ್ರಮಿಸುತ್ತದೆ. ಸಂಗಮ. ಪಾಲಾರ್ ನದಿಯು ಅಂತಿಮವಾಗಿ ತಮಿಳುನಾಡಿನ ಚೆಂಗಲ್ಪಟ್ಟು ಜಿಲ್ಲೆಯ ವಾಯಲೂರು ಗ್ರಾಮದ ಬಳಿ ಬಂಗಾಳಕೊಲ್ಲಿಯನ್ನು ಸೇರುತ್ತದೆ. ಚೆನ್ನೈ ನಗರಕ್ಕೆ ಸಮೀಪದಲ್ಲಿರುವ ಮಹಾಬಲಿಪುರಂ ಬಳಿ ಇದು ಸಾಗರವನ್ನು ಸೇರುತ್ತದೆ. ಉಪನದಿಗಳು. ಪಾಲಾರ್ ನದಿಯು ಹಲವಾರು ಉಪನದಿಗಳನ್ನು ಹೊಂದಿದೆ. ಅವುಗಳಲ್ಲಿ ಪ್ರಮುಖವಾದವುಗಳು: ಪೊನ್ನೈ ನದಿ. ಇದು ಪಾಲಾರ್ ನದಿಯ ಪ್ರಮುಖ ಉಪನದಿಗಳಲ್ಲಿ ಒಂದು. ಇದು ತಮಿಳುನಾಡಿನಲ್ಲಿ ಹರಿಯುತ್ತದೆ ಮತ್ತು ಪಾಲಾರ್ ನದಿಯನ್ನು ಸೇರುತ್ತದೆ. ಚೆಯ್ಯರ್ ನದಿ. ಇದು ಕೂಡ ತಮಿಳುನಾಡಿನಲ್ಲಿ ಹರಿಯುವ ಪ್ರಮುಖ ಉಪನದಿ. ಇದು ಪಾಲಾರ್ ನದಿಯನ್ನು ತಿರುವಣ್ಣಾಮಲೈ ಬಳಿ ಸೇರುತ್ತದೆ. ಮಲಟ್ಟಾರ್ ನದಿ. ಇದು ಪಾಲಾರ್ ನದಿಯ ಇನ್ನೊಂದು ಉಪನದಿ. ಇದು ವೆಲ್ಲೂರು ಜಿಲ್ಲೆಯಲ್ಲಿ ಹರಿಯುತ್ತದೆ. ಅಂತರ್ರಾಜ್ಯ ನದಿ. ಪಾಲಾರ್ ನದಿಯು ಮೂರು ರಾಜ್ಯಗಳ ಮೂಲಕ ಹರಿಯುವುದರಿಂದ ಇದು ಒಂದು ಪ್ರಮುಖ ಅಂತರ್ರಾಜ್ಯ ನದಿಯಾಗಿದೆ. ಅವುಗಳೆಂದರೆ: 1. ಕರ್ನಾಟಕ, 2. ತಮಿಳುನಾಡು, 3. ಆಂಧ್ರಪ್ರದೇಶ ಸಣ್ಣ ಭಾಗ. ನದಿಯ ಮಹತ್ವ. ನೀರಾವರಿ. ಪಾಲಾರ್ ನದಿಯು ತಮಿಳುನಾಡಿನ ಕೃಷಿಗೆ ಅತ್ಯಂತ ಮಹತ್ವದ್ದಾಗಿದೆ.
ವೆಲ್ಲೂರು, ಕಾಂಚೀಪುರಂ ಮತ್ತು ಚೆಂಗಲ್ಪಟ್ಟು ಜಿಲ್ಲೆಗಳಲ್ಲಿ ಇದು ಪ್ರಮುಖ ನೀರಾವರಿ ಮೂಲವಾಗಿದೆ. ಭತ್ತ, ಕಬ್ಬು ಮತ್ತು ತರಕಾರಿ ಬೆಳೆಗಳನ್ನು ಬೆಳೆಯಲು ಈ ನದಿಯ ನೀರನ್ನು ಬಳಸಲಾಗುತ್ತದೆ. ಕುಡಿಯುವ ನೀರು: ನದಿಯು ಹಾದಿಯಲ್ಲಿರುವ ಅನೇಕ ಪಟ್ಟಣಗಳು ಮತ್ತು ಗ್ರಾಮಗಳಿಗೆ ಕುಡಿಯುವ ನೀರನ್ನು ಒದಗಿಸುತ್ತದೆ. ಕೈಗಾರಿಕೆ: ಪಾಲಾರ್ ನದಿ ಜಲಾನಯನ ಪ್ರದೇಶವು ಕೈಗಾರಿಕಾ ಚಟುವಟಿಕೆಗಳಿಗೆ ಕೇಂದ್ರವಾಗಿದೆ. ಚರ್ಮದ ಕೈಗಾರಿಕೆಗಳು, ಜವಳಿ ಗಿರಣಿಗಳು ಮತ್ತು ಇತರ ಕಾರ್ಖಾನೆಗಳು ಈ ಪ್ರದೇಶದಲ್ಲಿವೆ. ಸಾಂಸ್ಕೃತಿಕ ಮಹತ್ವ: ಪಾಲಾರ್ ನದಿಯು ಈ ಪ್ರದೇಶದ ಜನರಿಗೆ ಸಾಂಸ್ಕೃತಿಕವಾಗಿ ಮತ್ತು ಧಾರ್ಮಿಕವಾಗಿ ಮಹತ್ವವನ್ನು ಹೊಂದಿದೆ. ನದಿ ತೀರದಲ್ಲಿ ಅನೇಕ ಪುರಾತನ ದೇವಾಲಯಗಳು ಮತ್ತು ಐತಿಹಾಸಿಕ ಸ್ಥಳಗಳಿವೆ. ಪರಿಸರ ಕಾಳಜಿ: ಪಾಲಾರ್ ನದಿಯು ಮಾಲಿನ್ಯ ಮತ್ತು ಅತಿಕ್ರಮಣದಂತಹ ಪರಿಸರ ಸವಾಲುಗಳನ್ನು ಎದುರಿಸುತ್ತಿದೆ. ಕೈಗಾರಿಕಾ ತ್ಯಾಜ್ಯಗಳು, ನಗರ ಪ್ರದೇಶದ ಕೊಳಚೆ ನೀರು ಮತ್ತು ಮರಳನ್ನು ಅಕ್ರಮವಾಗಿ ಗಣಿಗಾರಿಕೆ ಮಾಡುವುದು ನದಿಯ ಗುಣಮಟ್ಟವನ್ನು ಹಾಳು ಮಾಡುತ್ತಿದೆ. ನದಿಯನ್ನು ಸಂರಕ್ಷಿಸುವುದು ಪರಿಸರ ಮತ್ತು ಕೃಷಿ ಚಟುವಟಿಕೆಗಳ ದೃಷ್ಟಿಯಿಂದ ಬಹಳ ಮುಖ್ಯವಾಗಿದೆ. ಸಾರಾಂಶ: ಪಾಲಾರ್ ನದಿಯು ಕರ್ನಾಟಕದ ನಂದಿ ಬೆಟ್ಟಗಳಲ್ಲಿ ಹುಟ್ಟಿ ತಮಿಳುನಾಡು ಮತ್ತು ಆಂಧ್ರಪ್ರದೇಶದ ಸಣ್ಣ ಭಾಗದ ಮೂಲಕ ಹರಿದು ಬಂಗಾಳಕೊಲ್ಲಿಯನ್ನು ಸೇರುತ್ತದೆ. ಇದು ಕರ್ನಾಟಕ, ತಮಿಳುನಾಡು ಮತ್ತು ಆಂಧ್ರಪ್ರದೇಶ ರಾಜ್ಯಗಳ ಅಂತರ್ರಾಜ್ಯ ನದಿಯಾಗಿದ್ದು, ಈ ಪ್ರದೇಶದ ಕೃಷಿ, ಕುಡಿಯುವ ನೀರು ಮತ್ತು ಪರಿಸರ ವ್ಯವಸ್ಥೆಗೆ ಬಹಳ ಮುಖ್ಯವಾದ ನದಿಯಾಗಿದೆ. ಈ ನದಿಯ ಬಗ್ಗೆ ಅಥವಾ ಇತರ ಯಾವುದೇ ವಿಷಯಗಳ ಬಗ್ಗೆ ನಿಮಗೆ ಇನ್ನಷ್ಟು ಮಾಹಿತಿ ಬೇಕಾದರೆ ಕೇಳಬಹುದು.
ಓಕೆ, ಎಷ್ಟು ಇನ್ ಡೀಟೇಲ್ ಆಗಿ ನಮಗೆ ಪಾಲಾರ್ ನದಿಯ ಬಗ್ಗೆ ಇನ್ ಡೀಟೇಲ್ ಆಗಿ ಕೊಡ್ತು. ಪಾಲಾರ್ ನದಿ ಇದು ಸಹ ದಕ್ಷಿಣ ಭಾರತದ ಪ್ರಮುಖ ನದಿ. ಇದು ಮುಖ್ಯವಾಗಿ ಕರ್ನಾಟಕ, ತಮಿಳುನಾಡು ಮತ್ತು ಆಂಧ್ರ ಪ್ರದೇಶ ರಾಜ್ಯಗಳ ಮೂಲಕ ಹರಿಯುವ ಒಂದು ಅಂತಾರಾಜ್ಯ ನದಿ. ಇದನ್ನು ಕ್ಷೀರ ನದಿ ಅಂತ ಸಹ ಕರೀತಾರೆ. ನದಿಯ ಮೂಲ ನೋಡುವಾಗ ಇದು ಪಾಲಾರ್ ನದಿ ಕರ್ನಾಟಕ ರಾಜ್ಯ ಚಿಕ್ಕಬಳ್ಳಾಪುರ ಜಿಲ್ಲೆ ನಂದಿ ಬೆಟ್ಟಕ್ಕೆ ಹುಟ್ಟುತ್ತೆ. ಇದು ಸಹ ನಂದಿ ಬೆಟ್ಟದಲ್ಲಿ ಹುಟ್ಟುತ್ತೆ. ಪೆನ್ನಾರ್ ನದಿ ಅಥವಾ ಉತ್ತರ ಪಿನಾಕಿನಿ ನದಿ ಸಹ ನಂದಿ ಬೆಟ್ಟದಲ್ಲಿ ಹುಟ್ಟುತ್ತೆ. ನಿರ್ದಿಷ್ಟವಾಗಿ ಹೇಳೋದಾದರೆ ನೋಡಿ, ಪರ್ಟಿಕ್ಯುಲರ್ ಆಗಿ ಹೇಳೋದಾದರೆ ಚಿನ್ನದ ಗಣಿ ಪ್ರದೇಶ ಇದೆಯಲ್ಲ, ಕೋಲಾರ ಚಿನ್ನದ ಗಣಿ ಪ್ರದೇಶದಲ್ಲಿ ಬಳಿ ಇರುವ ತಾಳಪ್ಪನಹಳ್ಳಿ ಗ್ರಾಮದ ಸಮೀಪ ಇರುವ ಬೆಟ್ಟಗಳಲ್ಲಿ ಇದರ ಮೂಲವಿದೆ ಅಂತ ಹೇಳ್ತಾರೆ. ಓಕೆ, ಕರ್ನಾಟಕದಲ್ಲಿ ಪಯಣ ಇದೆ. ಕರ್ನಾಟಕ ಪಾಲಾರ್ ನದಿ ಚಿಕ್ಕಬಳ್ಳಾಪುರ, ಕೋಲಾರ ಜಿಲ್ಲೆಗಳ ಮೂಲಕ ಪೂರ್ವ ದಿಕ್ಕಿನಲ್ಲಿ ಹರಿಯುತ್ತೆ. ಈ ಭಾಗದಲ್ಲಿ ನದಿ ಚಿಕ್ಕದಾಗಿಯೂ ಮಳೆಗಾಲದಲ್ಲಿ ಮಾತ್ರ ಹೆಚ್ಚು ನೀರನ್ನು ಹರಿಯುತ್ತೆ. ತಮಿಳುನಾಡಲ್ಲೂ ಸಹ ಇದು ಪಯಣ ಸ್ಟಾರ್ಟ್ ಆಗುತ್ತೆ. ತಮಿಳುನಾಡು ಪ್ರದೇಶ ನಂತರ ಪಾಲಾರ್ ನದಿ ವೆಲ್ಲೂರು, ತಿರುವಣ್ಣಮಲೈ, ಕಾಂಚೀಪುರಂ, ಚಿಂಗಲ್ಪಟ್ಟು ಜಿಲ್ಲೆಗಳ ಮೂಲಕ ಹರಿಯುತ್ತೆ. ಇಲ್ಲಿ ತಮಿಳುನಾಡಲ್ಲಿ ಈ ನದಿ ಏನಾಗುತ್ತೆ, ತುಂಬ ವಿಶಾಲವಾಗಿ ಹರಿಯುತ್ತೆ. ಜೊತೆ ಕೃಷಿಗೆ ಮತ್ತು ನೀರಾವರಿಗೆ ತುಂಬ ಪ್ರಮುಖ ಮೂಲವಾಗಿದೆ. ಸೊ ಆಂಧ್ರ ಪ್ರದೇಶದಲ್ಲಿ ಸಹ ಪಯಣವನ್ನು ಮಾಡೋದೇ ಸಣ್ಣ ಭಾಗದಲ್ಲಿ. ಸೊ ಅಲ್ಲಿ ಚಿತ್ತೂರು ಜಿಲ್ಲೆಯಲ್ಲಿ ಸಣ್ಣ ಭಾಗದ ಮೂಲಕ ಇದು ಹರಿಯುತ್ತೆ. ಸ್ವಲ್ಪ ದೂರ ಮಾತ್ರ ಆಂಧ್ರ ಪ್ರದೇಶದಲ್ಲಿ ಕ್ರಮಿಸುತ್ತೆ. ಉಪನದಿಗಳು ನೋಡುವಾಗ ಪಾಲಾರ್ ನದಿ ಉಪನದಿಗಳಲ್ಲಿ ಪೊನ್ನೈ ನದಿ, ಚಿಯಾರ್ ನದಿ ಮತ್ತು ಮಲ್ಟಾರ್ ನದಿ. ಇದು ಇನ್ ಡೀಟೇಲ್ ಬಗ್ಗೆ ಹೇಳಿದೆ. ಅಂತಾರಾಜ್ಯ ನದಿ ಹೌದಿದು. ಸೊ ಇದು ಮೂರು ರಾಜ್ಯಗಳಲ್ಲಿ ಹರಿಯುತ್ತೆ, ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶ ಸಣ್ಣ ಭಾಗ. ಇದು ನದಿಯ ಮಹತ್ವದ ಬಗ್ಗೆ ಇನ್ ಡೀಟೇಲ್ ಆಗಿ ಕೊಡುತ್ತೆ. ನೀರಾವರಿ ಇಂಪಾರ್ಟೆನ್ಸ್ ಇದೆ.
ಜೊತೆಗೆ ಕುಡಿಯುವ ನೀರಿಗೆ, ಕೈಗಾರಿಕೆಗಳಿಗೆ, ಸಾಂಸ್ಕೃತಿಕ ಮಹತ್ವ ಸಹ ಇನ್ ಡೀಟೇಲ್ ಆಗಿ ನಮಗೆ ಕೊಡ್ತು. ನೆಕ್ಸ್ಟು ಸೊ ಅದರಲ್ಲಿ ಏನು ಸಮಸ್ಯೆಗಳು ಏನಿದ್ದಾವೆ, ಪಾಲಾರ್ ನದಿಯು ಅತಿಕ್ರಮಣದಂಥ ಪರಿಸರ ಸವಾಲನ್ನು ಎದುರಿಸ್ತಾ ಇದೆ. ಜೊತೆ ಕೈಗಾರಿಕೆ ತ್ಯಾಜ್ಯಗಳು, ಆಲ್ಮೋಸ್ಟ್ ಪೊಲ್ಯೂಷನ್ನು, ಸೊ ಕೊಳಚೆ ನೀರು, ನಗರ ಪ್ರದೇಶ ಕೊಳಚೆ ನೀರು, ಮರಳು ಅಕ್ರಮ ಮರಳುಗಾರಿಕೆ, ಗಣಿಗಾರಿಕೆ, ಸೊ ನದಿಯ ಗುಣಮಟ್ಟವನ್ನು ಹಾಳು ಮಾಡ್ತಿದೆ ಅಂತ ಸಹ ಇನ್ ಡೀಟೇಲಾಗಿ ಕೊಡ್ತು. ಸೊ ನೋಡಿ, ಒಟ್ಟು ಇನ್ ಡೀಟೇಲ್ ಆಗಿ ಎಷ್ಟು ನೀಟಾಗಿ ನಮಗೆ A to ಏನಿದೆ ಅದು ಸಂಬಂಧಪಟ್ಟಂಗೆ ಎಲ್ಲ 360 ಡಿಗ್ರಿ ಆ್ಯಂಗಲಲ್ಲೂ ಸಹ ನಮಗೆ ಇನ್ಫಾರ್ಮೇಷನ್ನ ಕೊಡುವಂಥ ಕೆಲಸ ಮಾಡುತ್ತೆ. ಓಕೆ, ಸೊ ಈ ಕ್ವಶನ್ನಲ್ಲಿ ನಮಗೆ ಮೂರು ಸ್ಟೇಟ್ಮೆಂಟ್ ಸರಿ ಅಂತ ಗೊತ್ತಾಯಿತು. ಜೊತೆಗೆ ಪಾಲಾರ್ ನದಿ ಬಗ್ಗೆ ಇನ್ ಡೀಟೇಲ್ ಆಗಿ ಗೊತ್ತಾಯಿತು. ಸೊ ಏನು ಈ ಹೇಳಿಕೆಗಳಲ್ಲಿ ಮೊಯಾರ್ ನದಿ ಕರ್ನಾಟಕ ಮತ್ತು ತಮಿಳುನಾಡು ಗಡಿಗಳಲ್ಲಿ ಹರಿಯುತ್ತೆ ಅಂತ ಹೇಳ್ತು. ಖಂಡಿತ ಪಾಲಾರ್ ನದಿ ಕಾವೇರಿ ನದಿ ಉಪನದಿ ಅಲ್ಲ ಅಂತ ನಿಮ್ಗೆ ಗೊತ್ತಾಯಿತು. ನೆಕ್ಸ್ಟು ಮಂಜಿರಾ ನದಿಯು ಉಪನದಿ ಕಾರಂಜಿ ಅಂತ ಗೊತ್ತಾಯಿತು ಮತ್ತು ಗೋದಾವರಿ ಉಪನದಿ ಮಂಜಿರಾ ಅಂತ ಗೊತ್ತಾಯಿತು. ಉತ್ತರ ಪಿನಾಕಿನ ಅಂತಾರಾಜ್ಯ ನದಿಯಾಗಿದ್ದು ಕರ್ನಾಟಕ ಮತ್ತು ಆಂಧ್ರ ಪ್ರದೇಶ ನಡುವೆ ಹರಿಯುತ್ತೆ ಅಂತ ಗೊತ್ತಾಯಿತು. ಇದು ನಂದಿ ದುರ್ಗ ಬೆಟ್ಟದಲ್ಲಿ ಉಗಮಿಸುತ್ತೆ ಅಂತ ಗೊತ್ತಾಯಿತು. ಸೊ ಆನ್ಸರ್ ಮೂರು ಸ್ಟೇಟ್ಮೆಂಟ್ ಮಾತ್ರ ಸರಿ ಅಂತ ನಮಗೆ ಗೊತ್ತಾಯಿತು. ಮತ್ತು ನಮಗೆ ಪಾಲಾರ್ ನದಿ ಕಾವೇರಿ ನದಿ ಉಪನದಿ ಅಲ್ಲ ಅಂತ ಗೊತ್ತಾಯಿತು. ಬಟ್ ಪಾಲಾರ್ ನದಿ ಬಗ್ಗೆ ಇನ್ ಡೀಟೇಲ್ ಆಗಿ ನಮಗೆ ಮಾಹಿತಿ AI tool ಮುಖಾಂತರ ಸಿಕ್ತು. ಓಕೆ, ಇದ್ರ ಬಗ್ಗೆ ಏನಾದ್ರು ಹೇಳ್ಬೇಕನ್ಸರ್ ಖಂಡಿತ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಈ AI ಟೂಲ್ನ ನೀವು ಸಹ ಎಕ್ಸಾಮ್ ಆಸ್ಪಿರೆಂಟ್ಸ್ ಬಳಸ್ಕೊಳ್ಳಿ ಅಂತ ಹೇಳ್ತಾ, ಸೊ ನಾನು ಸಹ ಇನ್ಮೇಲೆ ಕ್ಲಾಸ್ಗಳನ್ನ AI tool ಮುಖಾಂತರ ನಿಮ್ಗೆ ಇನ್ ಡೀಟೇಲ್ ಕೊಡುವಂಥ ಕೆಲಸವನ್ನು ಮಾಡುತ್ತೆ ಅಂತ ಹೇಳ್ತಾ, ಏನಾದರೂ ಇದ್ರ ಬಗ್ಗೆ ಹೇಳ್ಬೇಕನ್ಸರ್ ಖಂಡಿತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ಕ್ವಶನ್ ಅನಾಲಿಸಿಸ್ನ ಇಲ್ಲಿ ಮುಗಿಸ್ತೀನಿ. Once again all of you thank you. Question analysis with AI tool ಇಲ್ಲಿಗೆ ಮುಗಿಸ್ತಿದ್ವಿ. Once again all of you thank you.